ಎಲ್ರಿಗೂ ನಮಸ್ಕಾರ. ನಾನೀಗ ಬಂದಿರೋದು ಶ್ರೀಲಂಕಾದಲ್ಲಿ ಇರುವಂತಹ ರಾಂಬಡ ವಾಟರ್ ಫಾಲ್ಸ್. ಇಲ್ಲಿ ರಾಂಬಡ ವಾಟರ್ ಫಾಲ್ಸ್ ಒಂದೇ ಅಲ್ಲ, ಬಹಳಷ್ಟು ಜಲಪಾತಗಳಿದ್ದಾವೆ. ಅದರಲ್ಲಿ ಒಂದೆರಡು ಜಲಪಾತಗಳನ್ನು ನಿಮಗೆ ತೋರಿಸ್ತೇನೆ. ಪ್ರಮುಖ ಜಲಪಾತ ಅಂದರೆ ರಾಂಬಡ ವಾಟರ್ ಫಾಲ್ಸ್. ಈ ಒಂದು ರಾಂಬಡ ವಾಟರ್ ಫಾಲ್ಸ್ ಇರುವಂಥದ್ದು ಕ್ಯಾಂಡಿಯಿಂದ ನೊವಾರ ಎಲಿಯಾದ ಕಡೆಗೆ ಹೋಗುವಂತಹ ಕಡೆಯಲ್ಲಿ. ನೊವಾರ ಎಲಿಯಾ ಎಂಬುದು ಶ್ರೀಲಂಕಾದಲ್ಲಿಯೇ ಅತ್ಯಂತ ಎತ್ತರವಾದಂತಹ ಪ್ರದೇಶ ಎನ್ಬೋದು. ನಮ್ಮ ಭಾರತದಲ್ಲಿರುವ ಬಹಳಷ್ಟು ಗಿರಿಧಾಮಗಳನ್ನು ನೆನಪು ಮಾಡುವಂತಹ ಪ್ರದೇಶ ಈ ಒಂದು. ಇಲ್ಲಿ ಬಹಳಷ್ಟು ಟೀ ಎಸ್ಟೇಟ್ಗಳಿದ್ದಾವೆ ಹಾಗೂ ಗುಡ್ಡಗಾಡು ಪ್ರದೇಶದಲ್ಲಿ ನಮ್ಮ ಭಾರತದ ಹಿಮಾಲಯದಲ್ಲಿ ಯಾವ ರೀತಿಯಾದಂಥ ಸಸ್ಯವರ್ಗ ಇದೆಯೋ ಅದೇ ರೀತಿಯಾದಂಥ ಸಸ್ಯವರ್ಗವನ್ನು ಈ ಭಾಗದಲ್ಲಿ ನೋಡ್ತೇವೆ. ನೀರು ಕೂಡ ತುಂಬ ವಿಪುಲವಾಗಿದೆ. ಅದರಿಂದ ಸಾಕಷ್ಟು ಜಲಪಾತಗಳು ಕೂಡ ಇದ್ದಾವೆ. ನೋಡೋಣ ಅವುಗಳನ್ನು. ಇಲ್ಲಿ ಕಾಣ್ತಾ ಇರೋದು ರಂಬಡ ವಾಟರ್ ಫಾಲ್ಸ್ಗೆ ನಾವು ಸಾಗುವಾಗ ಕಂಡುಬರುವಂತಹ ಇನ್ನೊಂದು ಜಲಪಾತ. ನೋಡಿ, ಇದು ಕೂಡ ಎರಡು ಗುಡ್ಡಗಳ ಕಡೆಯಿಂದ ತುಂಬ ಸುಂದರವಾಗಿ ಕೆಳಕ್ಕೆ ಬೀಳ್ತಾ ಇದೆ. ಇಂಥ ಹಲವಾರು ಜಲಪಾತಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಜಲಪಾತದ ಭೋರ್ಗರೆಯುವಂತಹ ಸದ್ದನ್ನು ನಾವಿಲ್ಲಿ ಕೇಳ್ತಾ ಇದ್ದೇವೆ. ಈ ಜಲಪಾತದ ಕೆಳಭಾಗದಲ್ಲಿ ಕಾಮನಬಿಲ್ಲನ್ನು ಕೂಡ ನಾವಿಲ್ಲಿ ಕಾಣ್ತೇವೆ. ನೋಡಿ, ಗಮನಿಸಿ, ಕಾಮನಬಿಲ್ಲು ಸೃಷ್ಟಿಯಾಗಿದೆ. ಸೂರ್ಯನ ಕಿರಣಗಳು ಈ ನೀರಿನ ಒಂದು ಸೆಲೆಯ ಮೇಲೆ ಬಿದ್ದಾಗ ಈ ಕಾಮನಬಿಲ್ಲು ಸೃಷ್ಟಿಯಾಗಿರುವಂಥದ್ದನ್ನು ನಾವು ಕಾಣ್ತೇವೆ. ಧನ್ಯವಾದಗಳು.